ಧರ್ಮದವ್ರನ್ನ ಇನ್ನೊಂದು ಧರ್ಮದವರ ವಿರುದ್ಧ ಎತ್ಕಟ್ಟೋದು ಬಹಳ ಸುಲಭ. ಧರ್ಮ ಧರ್ಮಗಳ ನಡುವೆ ಬೆಂಕಿ ಇಡ್ತಕ್ಕಂಥದ್ದು ಬಹಳ ಸುಲಭ. ಜಾತಿ ಜಾತಿಗಳ ನಡುವೆ ಬೆಂಕಿ ಇಡ್ತಕ್ಕಂಥದ್ದು ಸುಲಭ. ಪಾಕಿಸ್ತಾನದವರ ವಿರುದ್ಧ ಮಾತಾಡಿದ್ರೆ, ಪುಲ್ವಾಮಾ ಬಗ್ಗೆ ಮಾತಾಡಿದ್ರೆ, ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತು ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡಿದೀವಿ ಅಂತ ಮಾತಾಡಿದ್ರೆ ಜನ ನಮ್ಮ ಕಡೆ ಬರ್ತಾರೆ. ಆದರೆ ದುರ್ ಅದೃಷ್ಟವಶಾತ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರಲ್ಲ, ಅದರಿಂದ ಏನೋ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ, ಬಿಜೆಪಿ ಪರ ಆಗ್ಬಿಡ್ತದೆ ಅಂತ ಹೇಳಿದ್ರಲ್ಲ, ಅದು ತಿರುವು ಮುರುವಾಯಿತು. ಅದರಲ್ಲೂ ಎಂಥ ಕೆಲಸ ಮಾಡಿದ್ದಾರೆ ಅವರು ಅಂತಂದ್ರೆ, ಬರೀ ರಾಮಚಂದ್ರನ ಶ್ರೀರಾಮಚಂದ್ರನ ಫೋಟೋ ಮಾತ್ರ, ಮೂರ್ತಿ ಮಾತ್ರ ಇಟ್ಟಿದ್ದಾರೆ. ಅಲ್ಲಿ ಸೀತೆ ಇಲ್ಲ, ಲಕ್ಷ್ಮಣ ಇಲ್ಲ, ಆಂಜನೇಯ ಇಲ್ಲ.
ಮೆಲ್ವಿನ್ ಲಿವಿಸ್ ಹಂದಿ ಸಾಕಾಣಿಕೆ ಮಾಡಿ ವರ್ಷಕ್ಕೆ ಒಂದು ಕೋಟಿ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅಲ್ಲಿ ನರೇಂದ್ರ ಮೋದಿಜಿ ಯಾಕ್ರೆ ಅವ್ರನ್ನ ಬೇರ್ಪಡಿಸ್ಬಿಟ್ಟಿದ್ದೀರಿ? ಅದಕ್ಕೆ ನಾನು ಜೈ ಶ್ರೀರಾಮ್ ಅಂತಂದಾಗ ಜೈ ಸೀತಾರಾಮ್ ಅಂತ ಹೇಳಿದೆ. ಬಿಜೆಪಿಯವರು ಜೈ ಸೀತಾರಾಮ್ ಅಂತಂದ್ರೆ ನಾನು ಜೈ ಸೀತಾರಾಮ್. ಸೀತೆ ರಾಮನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಸೀತಾ ರಾಮನಿಂದ ಆಂಜನೇಯನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಲಕ್ಷ್ಮಣನ ಬೇರ್ಪಡಿಸ್ಲಿಕ್ಕೆ ಸಾಧ್ಯನಾ? ಯಾಕಂತಂದ್ರೆ ಇವರು ಒಂದು ಕುಟುಂಬ ಒಟ್ಟಿಗೆ ಇರೋದು ಇಷ್ಟ ಇಲ್ಲ. ಕುಟುಂಬ ಒಡಿತಕ್ಕಂಥವ್ರು, ಸಮಾಜ ಒಡಿತಕ್ಕಂಥವ್ರು. ಇದು ಬಿಜೆಪಿಯವರ ನಡವಳಿಕೆ. ನೀವು ಅವರು ಸಂವಿಧಾನದಲ್ಲಿ ನಂಬಿಕೆ ಇದೆಯಾ? ಆ ನಂಬಿಕೆ ಇದೆಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ, ಅದರಂತೆ ದೇಶ ನಡಿಬೇಕು. ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಸಂವಿಧಾನದ ದೇವ ದೇಶಗಳಿಗೆ ಅನುಗುಣವಾಗಿ ಸರ್ಕಾರವನ್ನು ನಡೆಸಬೇಕು. ಅದು ಸರ್ಕಾರದ ಕರ್ತವ್ಯ. ಇವ್ರು ನಡೀತಾ ಇದ್ದಾರ? ಹ್ಮ್ ಸಾವರ್ಕರ್ ಇರ್ಬೋದು, ಸಾವರ್ಕರ್ ಇರ್ಬೋದು, ಗುರೂಜಿ ಇರ್ಬೋದು, ಎಡಗೇವಾರ್ ಇರ್ಬೋದು, ಯಾವತ್ತಾರು ಕೂಡ ಯಾವತ್ತಾರು ಕೂಡ ಸಂವಿಧಾನವನ್ನ ಗೌರವಿಸಿ ಮಾತನಾಡ್ತಕ್ಕಂಥ ನೋಡಿದ್ದೀರಾ ಯಾವತ್ತಾದ್ರೂ? ಹೋಗ್ಲಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ರೆ ಇವರು? ಏನಪ್ಪ ರಾಜೀವ್, ಯಾವತ್ತಾರು ಭಾಗಿಯಾಗಿದ್ರ?